ಒಂದು ಫೋಟೋ ಮೇಡಮ್ ನೋಡಿ.
ಮುಂದೆ ಆಂಟೋ ಅವಿನಾಶ್ ಇವರ ಅನುಪಸ್ಥಿತಿಯಲ್ಲಿ ಅವಿನಾಶ್ ಅವರ ಪರಿವಾರದವರಾದ ರೇಮಂಡ್ ರವರು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ. ಐ ಚೌರಪ್ಪ ಮತ್ತು ಕ್ಲಾರಾ ದಂಪತಿಯ ಸುಪುತ್ರರಾದ ಆಂಟೋ ಅವಿನಾಶ್ ಅವರು 2003ರಲ್ಲಿ ಭಾರತೀಯ ಸೇನೆಯನ್ನು ಸೇರಿರುತ್ತಾರೆ. 17 ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿರುವ ಇವರಿಗೆ 9 ವರ್ಷಗಳ ಸೇವೆಯ ಪದಕ ಪಡೆದಿರುತ್ತಾರೆ. ಭೂತಾನ್, ಮಾಲ್ಡೀವ್ ದೇಶಗಳಲ್ಲಿ ಮಿಲಿಟರಿ ಎಕ್ಸರ್ಸೈಸ್ನಲ್ಲಿ ಪಾಲ್ಗೊಂಡಿರುತ್ತಾರೆ. ವಾಲಿಬಾಲ್ ಪಂದ್ಯಾಟಗಳಲ್ಲಿ ಪ್ರಾವೀಣ್ಯತೆ ಪಡೆದಿರುವ ಇವರು Div volleyball championship, command volleyball ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ಗೆದ್ದಿರುತ್ತಾರೆ. ಅಸ್ಸಾಂ, ಜಮ್ಮು ಕಾಶ್ಮೀರ, ಕಾರ್ಗಿಲ್, ಚೈನಾ ಬಾರ್ಡರ್, ಕೇರಳದ ತ್ರಿವಾಂಡ್ರಂನಲ್ಲಿ ಇವರು ಸೇವೆ ಸಲ್ಲಿಸಿರುತ್ತಾರೆ. ಇವರ ಪರವಾಗಿ ರೇಮಂಡ್ ರವರು ಸನ್ಮಾನ ಸ್ವೀಕರಿಸಬೇಕಾಗಿ ವಿನಂತಿ. ಮುಂದೆ ಜಾನ್ ಬಾಸ್ಕೋ ಇವರ ಪರವಾಗಿ ತಾಯಿ ಸುಶೀಲಾರವರು ಆಗಮಿಸಿದ್ದಾರೆ.
ಕವರ್ ಏನಾದ್ರು ತಂದಿದ್ದೀನಿ, ಕವರ್ಗಳು ಹಾಕೊಡಕ್ಕೆ.
ಮರ್ಲಿನ್ ಜೀವನ್ 6ನೇ ತರಗತಿ ಮತ್ತು ಡಯಾನಾ ಜಾನೆಟ್ 3ನೇ ತರಗತಿಯ ವಿದ್ಯಾರ್ಥಿಗಳ ತಂದೆಯಾದ ಇವರು 21 ವರ್ಷ 1 ತಿಂಗಳು ಸುದೀರ್ಘ ಸೇವೆ ಸಲ್ಲಿಸಿರುತ್ತಾರೆ. ಲೇಟ್ ಜಾಕಬ್ ಡೇವಿಡ್ ಮತ್ತು ಸುಶೀಲಮ್ಮ ದಂಪತಿಯ ಸುಪುತ್ರರಾದ ಜಾನ್ ಬಾಸ್ಕೋ ಅವರು ಫೆಬ್ರವರಿ 3, 1985ರಲ್ಲಿ ಜನಿಸಿರುತ್ತಾರೆ. ಇವರು 2004 ಜನವರಿ 21ರಂದು ಭಾರತೀಯ ಸೇನೆಗೆ ಸೇರಿದ್ದರು. ಎಂಇಜಿ ಬ್ಯಾಂಗ್ಳೂರ್ ರೆಜಿಮೆಂಟ್ನ ಭಾಗವಾಗಿದ್ದವರು. 2004ರಿಂದ 6ರವರೆಗೆ ಬೆಂಗಳೂರಿನಲ್ಲಿ ತರಬೇತಿ ಪಡೆದು 2008 ಅಕ್ಟೋಬರ್ರವರೆಗೆ ಲೇಹ್ ಲಡಾಖ್ನಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಮುಂದೆ ಜೋಧ್ಪುರ್ ರಾಜಸ್ಥಾನ್ನಲ್ಲಿ ಸೇವೆ ಸಲ್ಲಿಸಿದ್ದು 33 RR ರಾಷ್ಟ್ರೀಯ ರೈಫಲ್ಸ್ನ ಅಂಗವಾಗಿ ಜಮ್ಮು ಕಾಶ್ಮೀರ್ನಲ್ಲಿ ಸೇವೆ ಸಲ್ಲಿಸಿರುತ್ತಾರೆ. ಮುಂದೆ ಅಸ್ಸಾಂ, ಆಂಧ್ರಪ್ರದೇಶನ ಸಿಕಂದರಾಬಾದ್, ಪಶ್ಚಿಮ ಬಂಗಾಳದ ಶಿಲಿಗುಡಿಯಲ್ಲಿ ಸೇವೆ ಸಲ್ಲಿಸಿ ಕೊನೆಗೆ 2024-25 ಫೆಬ್ರವರಿಯವರೆಗೆ ಜಮ್ಮು ಕಾಶ್ಮೀರದ ಉರಿ ಎಂಬ ಪ್ರಾಂತ್ಯದಲ್ಲಿ ಕಾರ್ಯನಿರ್ವಹಿಸಿ ಹವಾಲ್ದಾರ್ ರ್ಯಾಂಕಿಂದ 2025 ಫೆಬ್ರವರಿಯಲ್ಲಿ ನಿವೃತ್ತಿ ಪಡೆದಿರುತ್ತಾರೆ. ಇವರಿಗೆ ಆಗಿನ ಚೀಫ್ ಆಫ್ ಆರ್ಮಿ ಸ್ಟಾಫ್ ಆಗಿದ್ದ MM ನರ್ವಾನೆ ಅವರು ಗ್ಯಾಲಂಟ್ರಿ ಮೆಡಲ್ ಅನ್ನು ನೀಡಿರುತ್ತಾರೆ. ಇವರ ತಾಯಿಯಾದ ಸುಶೀಲಮ್ಮ ಅವರಿಗೆ ಸನ್ಮಾನ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರೂ ಮುಗಿದ್ಮೇಲೆ ಬ್ಯಾನರ್ ಇಟ್ಕೊಳ್ಳಿ, ಆಯ್ತಾ?
ಸಾವಿನ ಬಾಯಿಯಿಂದ ಹಲವು ಬಾರಿ ತಪ್ಪಿಸಿಕೊಂಡು ಬಂದ ಇವರು ಯುದ್ಧ ಭೂಮಿಯಲ್ಲಿ ಗಾಯಾಳುಗಳಿಗೆ ನೀಡುವ ಬ್ಯಾಟಲ್ ಕ್ಯಾಶುವಲ್ಟಿ ಪದಕಕ್ಕೂ ಭಾಜನರಾಗಿರುತ್ತಾರೆ.
ಒಂದು ಫೋಟೋ ತಗೊಳ್ಳಿ. ಕವರ್ಗಳು ಏನಾದ್ರು ತಗೊಳ್ಳೋದ? ಅಲ್ಲೇ ಬ್ಲ್ಯಾಕ್ ಕವರ್ ಇದೆ.
ಈಗ ಹಾಸನ್ HPCL ರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಜೊತೆಗೆ ಕೃಷಿಯಲ್ಲೂ ತೊಡಗಿಕೊಂಡು ಜೋಳ, ರಾಗಿ ಬೆಳೆಸುತ್ತಿದ್ದಾರೆ.
ಇವ್ರ ಮಗನ ಮಾಡಿರೋದು ಇವರೇ. ಇವರೇ ಅವ್ರ ಮಗ ಇಲ್ಲ, ಅವ್ರೆ ಮಗ ಬಂದಿಲ್ಲ, ಅವರೆಲ್ಲ ಬೇರೆ.
ಮುಂದೆ ದಿಲೀಪ್. 1986 ಅಕ್ಟೋಬರ್ 25ರಂದು ಹರಳಪ್ಪ ಮತ್ತು ಫಾತಿಮಾ ಮೇರಿ ದಂಪತಿಗೆ ಜನಿಸಿದ ಇವರು 18 ವರ್ಷಗಳ ಕಾಲ ಸುದೀರ್ಘವಾದ ಸೇವೆ ಸಲ್ಲಿಸುತ್ತಿರುತ್ತಾರೆ. ಭಾರತೀಯ ಸೇನೆಯಲ್ಲಿ ಈಗಲೂ ತೊಡಗಿಕೊಂಡು ರಜೆಯ ಸಮಯದಲ್ಲಿ ಬಂದಾಗ ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾರೆ. 13 ಇಂಜಿನಿಯರಿಂಗ್ ರೆಜಿಮೆಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, 2008ರಲ್ಲಿ ಭಾರತೀಯ ಸೇನೆಯನ್ನು ಸೇರಿ ಲೇ ಲಡಾಖ್ನಲ್ಲಿ ಕಾರ್ಯನಿರ್ವಹಿಸಿದ್ದರು. ಈಗ 2025ರಲ್ಲಿ ಡೆಲ್ಲಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ಸನ್ಮಾನಗೈಯಬೇಕೆಂದು ಮುಖ್ಯ ಅತಿಥಿಗಳಲ್ಲಿ ವಿನಂತಿ. ವೇದಿಕೆಯ ಮೇಲಿರುವ ಎಲ್ಲರೂ ಒಂದು ಫೋಟೋ ಕಾರ್ಯಕ್ರಮಕ್ಕೆ ಮುಂದೆ ಬರಬೇಕು.